ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಬರುವಂತಹ ಲೆಕ್ಕಗಳನ್ನು ಯಾವ ರೀತಿ ಬಿಡಿಸೋದು, ಯಾವೆಲ್ಲ ಪಾಠಗಳ ಮೇಲೆ ಲೆಕ್ಕಗಳನ್ನು ಕೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ ಮಕ್ಕಳ, ನಿಮಗೆ ಇರುವ 16 ಪಾಠಗಳಲ್ಲಿ ಬೆಳಕು ಪಾಠದಿಂದ ಮತ್ತು ವಿದ್ಯುತ್ ಶಕ್ತಿ ಪಾಠದಿಂದ ನಿಮಗೆ ಲೆಕ್ಕಗಳು ಬರ್ತವೆ. So very important. So ನಾನು ನಿಮಗೆ ಹೆಚ್ಚು ಲೆಕ್ಕಗಳನ್ನು ಹೇಳ್ತಾ ಹೋಗಲ್ಲ, ನಿಮಗೆ ಯಾವುದು ಈಸಿಯಾಗಿ ನೀವು ಬಿಡಿಸ್ಬೇಕು ಲೆಕ್ಕಗಳನ್ನು, ಆ ಒಂದು ಟ್ರಿಕ್ಸನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಒಟ್ಟಾರೆ ಬೆಳಕು ಪಾಠಕ್ಕೆ ಬಂದರೆ ನಿಮಗೆ ಮಸೂರದ ಮೇಲಾದರೂ ಲೆಕ್ಕ ಕೇಳ್ಬೋದು ಅಥವಾ ದರ್ಪಣದ ಮೇಲಾದರೂ ಕೇಳ್ಬೋದು, ಸಮ್ಟೈಮ್ಸ್ ಸಾಮರ್ಥ್ಯದ ಮೇಲಾದರೂ ಕೇಳ್ಬೋದು. ಓಕೆನಾ? ಸೊ ಹಾಗಾಗಿ ಎಲ್ಲ ರೀತಿಯ ಲೆಕ್ಕಗಳನ್ನು ನಾನು ಬಿಡಿಸ್ತಾ ಹೋಗ್ತೀನಿ. ಒಂದು ನಿಮ್ನ ಮಸೂರದ ಸಂಗಮ ದೂರ 30 ಸೆಂಟಿಮೀಟರ್ ಆಗಿದೆ. ಮಸೂರದ ಪ್ರತಿಬಿಂಬವು 20 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ಮಸೂರವನ್ನು ವಸ್ತುವಿನಿಂದ ಎಷ್ಟು ದೂರದಲ್ಲಿಡಬೇಕು ಹಾಗೂ ಮಸೂರದಿಂದ ಉಂಟಾಗುವ ವರ್ಧನೆಯನ್ನು ಕಂಡುಹಿಡಿಯಿರಿ. ಸೊ ಇದನ್ನು ಎರಡು ಬಾರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಸೊ ಇಲ್ಲಿ ಒಂದು ನಿಮ್ನ ಮಸೂರ ಅಂತ ಹೇಳಿದ್ದಾರೆ. ಸೊ ಸಂಗಮ ದೂರವನ್ನು ಅವರು ಕೊಟ್ಟಿದ್ದಾರೆ, ಹೌದಲ್ಲ ಮಕ್ಕಳ? ಸಂಗಮ ದೂರ ಎಷ್ಟಿದೆ? 30 ಸೆಂಟಿಮೀಟರ್. ಸೊ ಅಲ್ಲಿಗೆ ಅದು -30 ಸೆಂಟಿಮೀಟರ್ ಆಗುತ್ತೆ. ಅದೇ ರೀತಿ ವಸ್ತುವಿನಿಂದ ಪ್ರತಿಬಿಂಬವು 20 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗ್ತಾ ಇದೆ. ಅಂದರೆ ಪ್ರತಿಬಿಂಬ ಕೊಡ್ತಿದ್ದಾರೆ, ವಿ ಅನ್ನ ಕೊಟ್ಟಿದ್ದಾರೆ, ಗೊತ್ತಾಗ್ಬೇಕು ಮಕ್ಕಳ. ಪ್ರತಿಬಿಂಬ ವಿ, ಸಂಗಮ ದೂರ ಎಫ್, ಅರ್ಥ ಆಗಿದೆಯಾ? ವಸ್ತು ಅಂತ ಬಂದರೆ ಅದು ಯು ಆಗಿರುತ್ತೆ. ಹಾಗಾಗಿ ವಿ 20 ಕೊಟ್ಟಿದ್ದಾರೆ, 20 ಸೆಂಟಿಮೀಟರ್ ಮೈನಸ್ 20 ಸೆಂಟಿಮೀಟರ್. ಸೊ you ಅನ್ನು ಕಂಡುಹಿಡಿಬೇಕು, ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ನಮಗಿಲ್ಲಿ ನಿಮ್ನ ಮಸೂರ ಕೇಳಿರೋದು. ಹಾಗಾಗಿ ಮಸೂರದ ಸೂತ್ರ ಬರ್ಕೊಳ್ಳೋಣ. ದರ್ಪಣದ ಸೂತ್ರ ಕನ್ಫ್ಯೂಷನ್ ಆಗಬೇಡಿ, ಪ್ಲಸ್ಸು ಮೈನಸ್ ಅಷ್ಟೇ ಚೇಂಜ್ ಆಗುತ್ತೆ. ಸೊ ನಿಮ್ನ ಮಸೂರದ ಸೂತ್ರ ಯಾವುದಪ್ಪ ಮಸೂರಕ್ಕೆ ಅಂದರೆ 1/v minus 1/u is equal to 1/f. So ಇಲ್ಲಿ ನಮಗೆ ಬೇಕಾಗಿರೋದು ಯು ಅನ್ನೇ ಕಂಡುಹಿಡಿಬೇಕಾಗಿರೋದು, ವಸ್ತುವನ್ನು ಎಷ್ಟು ದೂರದಲ್ಲಿ ಇಡಬೇಕು ಅಂತ. ಹಾಗಾಗಿ 1/v u is equal to 1/v minus 1/f ಆಗುತ್ತೆ. ಸೊ ಈಗ ನಮಗೆ ವಿ ಬೆಲೆ ಗೊತ್ತು, ಎಫ್ ಬೆಲೆ ಗೊತ್ತು, ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ವಿ ಬೆಲೆ 20 ಸೆಂಟಿಮೀಟರ್. ಸೊ ಹಾಗಾಗಿ 1/-20 minus of 1/-30. So ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ. ಹಾಗಾಗಿ 1/-20 ಪ್ಲಸ್ 1/30 ಆಗುತ್ತೆ. ಸೊ ಲಸಹ ತೆಗೆದುಕೊಂಡ್ರೆ 60 ಆಗುತ್ತೆ. ಸೊ ಲಸಹ ತೆಗೆದುಕೊಂಡ್ರಾಗ -3 ಪ್ಲಸ್ 2 ಆಗುತ್ತೆ. ಸೊ ಕಳೆದ್ರೆ 1/-60 ಆಯಿತು. ಸೊ ಹಾಗಾಗಿ ಈ ಯು ಅನ್ನು ವೃತ್ಕ್ರಮ ಮಾಡಿಕೊಂಡ್ರೆ u is equal to -60 centimetre. So ಈಗ ನಮಗೆ ವಸ್ತುವಿನ ದೂರ ಗೊತ್ತಾಯಿತು 60 ಸೆಂಟಿಮೀಟರ್ ಮಕ್ಕಳ. ಅವರು ವರ್ಧನೆನೂ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ವರ್ಧನೆಗೂ ಸೂತ್ರ ಇದೆ, m is equal to v by u. So ಹಾಗಾಗಿ ವಿ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ -20, you -60. So ಹಾಗಾಗಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, 1/3. ಸೊ ಹಾಗಾಗಿ m is equal to 0.33 ಆಗುತ್ತೆ. ಮಸೂರಕ್ಕೆ ಒಂದೇ ಸೂತ್ರ, ವರ್ಧನೆಗೆ ಈ ಸೂತ್ರ ಇರುತ್ತೆ, ದರ್ಪಣಕ್ಕೆ ಬೇರೆ ಸೂತ್ರ ಇರುತ್ತೆ. ಸೊ ದರ್ಪಣದ ಮೇಲಿನ ಲೆಕ್ಕವನ್ನು ಸಹ ನಿಮಗೆ ಹೇಳ್ತಾ ಹೋಗ್ತೀನಿ.
ನೆಕ್ಸ್ಟ್, ಒಂದು ಮಸೂರದ ವಸ್ತು ದೂರ ಮತ್ತು ಪ್ರತಿಬಿಂಬದ ದೂರಗಳು ಕ್ರಮವಾಗಿ -30 ಸೆಂಟಿಮೀಟರ್ ಹಾಗೂ 10 ಸೆಂಟಿಮೀಟರ್ ಆಗಿದೆ. ವರ್ಧನೆ ಕಂಡುಹಿಡಿಯಲು ಬಳಸಬೇಕಾಗಿರುವ ಮಸೂರದ ವಿಧ ಹಾಗೂ ಪ್ರತಿಬಿಂಬದ ಸ್ವಭಾವವನ್ನು ನಿರ್ಧರಿಸಿ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ವಸ್ತುವಿನ ದೂರನೂ ಕೊಟ್ಟಿದ್ದಾರೆ, -30 ಸೆಂಟಿಮೀಟರ್ you ಕೊಟ್ಟಿದ್ದಾರೆ, ಪ್ರತಿಬಿಂಬನೂ ದೂರನೂ ಕೊಟ್ಟಿದ್ದಾರೆ, v is equal to -10. So ವರ್ಧನೆಗೆ direct ಸೂತ್ರ ಒಂದು ಅಂಕ ಎರಡು ಅಂಕ ಕೇಳಿರ್ತಾರೆ, m is equals to v by u. So v ಅಂದರೆ -10 -30, ಸೊ ಕ್ಯಾನ್ಸಲ್ ಆದರೆ ಪ್ಲಸ್ 0.33. ಸೊ ಈಗ ಈ ಪ್ಲಸ್ ಅಂತ ಇರೋದ್ರಿಂದ 0.33 ನಾವೀಗ ಸ್ವಭಾವವನ್ನು ನಿರ್ಧರಿಸಬೇಕು. ಯು ಮತ್ತು ವಿ ಋಣಾತ್ಮಕವಾಗಿರೋದ್ರಿಂದ ಬಳಸಲಾದ ಮಸೂರ ನಿಮ್ನ ಮಸೂರ ಆಗಿದೆ, ವರ್ಧನೆಯು ಧನಾತ್ಮಕ ಆಗಿರೋದ್ರಿಂದ ಇವೆರಡು ಮೈನಸ್ ಇರೋದ್ರಿಂದ ಅಲ್ಲಿ ಅದು ನಿಮ್ನ ಮಸೂರ ಆಗಿದೆ. ಆದರೆ ನಮಗೆ ವರ್ಧನೆ ಏನು ಬಂತು, ಪ್ಲಸ್ 0.33 ಬಂತು, ಧನಾತ್ಮಕ ಆಗಿರೋದ್ರಿಂದ. ಒಂದು ಚಿಕ್ಕದಾಗಿರುವುದರಿಂದ ಒಂದಕ್ಕಿಂತಲೂ ಚಿಕ್ಕದಾಗಿದೆ, ಹಾಗಾಗಿ ಪ್ರತಿಬಿಂಬವು ನೇರ ಮತ್ತು ಚಿಕ್ಕದಾದ ಮಿಥ್ಯ ಪ್ರತಿಬಿಂಬವಾಗಿದೆ. ಸೊ ಈ ರೀತಿ ಅದರ ಸ್ವಭಾವವನ್ನು ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಮಕ್ಕಳ, ಈಗ ನಾನು ಮಸೂರದ ಹೇಳಿದ್ದೆ, ಈಗ ಇಲ್ಲಿ ದರ್ಪಣದ ಲೆಕ್ಕವನ್ನು ಹೇಳ್ತಾ ಹೋಗ್ತೀನಿ. 14 ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿರುವ ವಸ್ತುವನ್ನು ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು? ಅಥವಾ ಒಂದು ನಿಮ್ನ ಮಸೂರದ ಸಂಗಮ ದೂರವು 15 ಸೆಂಟಿಮೀಟರ್ ಇದೆ. ಬಸವನದಿಂದ ಪ್ರತಿಬಿಂಬವು 10 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು ಅಂತ ಹೇಳಿ ಕೇಳಿದ್ದಾರೆ. ಅರ್ಥ ಆಗ್ತಾ ಇದೆಯಾ ಪ್ರಶ್ನೆ? ಸೊ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎರಡು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಫಸ್ಟ್ ನಾವು ಮೊದಲನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. 15 ಸೆಂಟಿಮೀಟರ್ ಸಂಗಮ ದೂರ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಫ್ ನಮಗೆ ಗೊತ್ತಾಗುತ್ತೆ -15 ಸೆಂಟಿಮೀಟರ್. ಸೊ ಮೈನಸ್ ಹಾಕೋಬೇಕು, ಕನ್ಫ್ಯೂಷನ್ ಆಗ್ಬಿಡಿ ಯಾಕೆ ಇಲ್ಲ ಪ್ಲಸ್ ಕೊಟ್ಟು ಇವ್ರೇನು ಹೇಳಿಲ್ವಲ್ಲ ಅಂತ. ಸೊ ಎಫ್ ಅನ್ನ ಮೈನಸ್ ಅಂತ ಹಾಕೋಬೇಕು. ನೆಕ್ಸ್ಟ್ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ವಸ್ತುವಿರಿಸಿದೆ. ಹಾಗಾಗಿ ನನಗೆ ಇಲ್ಲಿ ಯು ಅನ್ನ ಕೊಟ್ಟಿದ್ದಾರೆ, ಎಷ್ಟು? 25 ಸೆಂಟಿಮೀಟರ್. ಸೊ -25 ಸೆಂಟಿಮೀಟರ್ ಆಗುತ್ತೆ. ಸೊ ನನಗೆ ಕಂಡುಹಿಡಿಬೇಕಾಗಿರೋದು ಎಷ್ಟು ಅಂದರೆ ಎಷ್ಟು ದೂರದಲ್ಲಿ ಪ್ರತಿಬಿಂಬ ಉಂಟಾಗ್ತಾ ಇದೆ, ವಿ ಅನ್ನ ಕಂಡುಹಿಡಿಬೇಕು. ಸೊ ಈಗ ನಾವು ದರ್ಪಣದ ಸೂತ್ರ ಬಳಸಬೇಕು. ನಾನು ಆಲ್ರೆಡಿ ಹೇಳಿದ್ದೆ, ಮಸೂರಕ್ಕೂ ದರ್ಪಣಕ್ಕೂ ಪ್ಲಸ್ಸು ಮೈನಸ್ ಅಷ್ಟೇ ಮಕ್ಕಳ ಚೇಂಜ್ ಆಗ್ತದೆ, ಕನ್ಫ್ಯೂಷನ್ ಆಗಬೇಡಿ. 1 by v plus 1 by u is equal to 1 by f. Therefore 1 by v is equal to 1 by f minus 1 by u ಆಗುತ್ತೆ. ಯಾಕೆಂದರೆ ನಾವು ವಿ ಕಂಡುಹಿಡಿಬೇಕಲ್ವಾ, ಯು ಅನ್ನು ಈ ಕಡೆ ತಗೊಳ್ಳೋಣ. ಹಾಗಾಗಿ 1 by -15 minus 1 by -25, minus minus cancel ಆಗಿ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ಲಸಹ ತೆಗೆದುಕೊಂಡ್ರೆ 75 ಬರುತ್ತೆ. ಸೊ -5 ಪ್ಲಸ್ 3 is equal to -2 by 75. So ಹಾಗಾಗಿ ರೆಸಿಪ್ರೋಕಲ್ ವೃತ್ಕ್ರಮ ಮಾಡಿಕೊಂಡ್ರೆ 75 ಭಾಗಿಸು -2 ಬರುತ್ತೆ. ಸೊ ಅಲ್ಲಿಗೆ -37.5 ಸೆಂಟಿಮೀಟರ್ ಬರುತ್ತೆ. ಸೊ ಹಾಗಾಗಿ ಪರದೆಯನ್ನು ನಿಮ್ನ ದರ್ಪಣದಿಂದ 77.5 ಸೆಂಟಿಮೀಟರ್ ದೂರದಲ್ಲಿ ಇರಿಸಬೇಕು. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ಕೇಳಿದರೆ ಇಲ್ಲಿ ನಿನ್ನ ಮಸೂರ ಕೇಳಿದ್ದಾರೆ, ಇಲ್ಲಿ ದರ್ಪಣ ಕೇಳಿದ್ರ, ಇಲ್ಲಿ ಮಸೂರದ್ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಇಟ್ಟು ಲೆಕ್ಕಗಳನ್ನ ಕೇಳ್ತಾರಲ್ಲ ಮಕ್ಕಳ, ಅಲ್ಲಿ ಆ ರೀತಿಯ ಲೆಕ್ಕ ಇದು. ಸೊ ಈಗ ನಿಮ್ನ ಮಸೂರದ ಸಂಗಮ ದೂರ ಕೊಟ್ಟಿದ್ದಾರೆ, ಎಫ್ ಎಷ್ಟಿದೆ 15 ಸೆಂಟಿಮೀಟರ್, ಪ್ರತಿಬಿಂಬ 10 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗ್ತಾ ಇದೆ. ಹಾಗಾಗಿ ಯು ಅನ್ನ ಕಂಡುಹಿಡಬೇಕು ಈ ಲೆಕ್ಕದಲ್ಲಿ, ಓಕೆನಾ? So 1 by V minus 1 by U is equal to 1 by F ಆಗುತ್ತೆ. ಇದು ಮಸೂರದ ಸೂತ್ರ, ಕನ್ಫ್ಯೂಷನ್ ಆಗ್ಬೇಡಿ, ಇದು ದರ್ಪಣಕ್ಕೆ ಬರುವ ಸೂತ್ರ, ಇದು ಮಸೂರದ ಸೂತ್ರ. ಸೊ ಹಾಗಾಗಿ 1 by U is equal to 1 by V minus 1 by U is equal to 1 by minus 10 minus of minus 15, minus minus cancel ಆಗಿ ಪ್ಲಸ್ ಆಗುತ್ತೆ. ಸೊ ಲಸಹ ತೆಗೆದುಕೊಂಡ್ರೆ -3 ಪ್ಲಸ್ 2 ಭಾಗಿಸು 30 ಮೈನಸ್ 1 ಬೈ 30 ಆಗುತ್ತೆ. So U is equal to -30. ಹಾಗಾಗಿ ವಸ್ತುಗಳನ್ನು ನಿಮ್ನ ಮಸೂರದಿಂದ 30 ಸೆಂಟಿಮೀಟರ್ ದೂರದಲ್ಲಿ ಇಡಬೇಕು. ನೋಡಿ, ನಿಮ್ಮ ಲೆಕ್ಕ ಇದೇ ರೀತಿಯ ಲೆಕ್ಕಗಳು ಮಕ್ಕಳ ನಿಮಗೆ ಪರೀಕ್ಷೆಯಲ್ಲಿ ಕೇಳಿ. ಈಗ ನಾನು ಏನೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಇವೆಲ್ಲ ಎಕ್ಸಾಮಲ್ಲಿ ಕೇಳಿರುವಂತಹ ಲೆಕ್ಕಗಳೇನೆ. ಹಾಗಾಗಿ ಈ ಟೈಪ್ಸಲ್ಲಿ ಲೆಕ್ಕಗಳನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಲೆಕ್ಕ ಕೇಳಿದರೆ ಯಾವುದು ಅಂತ ಹೇಳಿದರೆ ವಕ್ರೀಭವನದ ಸೂಚ್ಯಾಂಕದ ಮೇಲೆ ಲಾಸ್ಟ್ ಇಯರ್ ಕೇಳಿದ್ದಾರೆ. ಬೆಳಕು ಗಾಳಿಯಿಂದ 1.5 ವಕ್ರೀಭವನ 0 ವಕ್ರೀಭವನ ಸೂಚ್ಯಾಂಕವನ್ನು ಹೊಂದಿದೆ. ಬೆಂಜೀನನ್ನು ಪ್ರವೇಶಿಸ್ತಾ ಇದೆ. ಬೆಂಜಿನಲ್ಲಿ ಬೆಳಕಿನ ವೇಗವನ್ನು ಲೆಕ್ಕ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಬೆಳಕಿನ ವೇಗನ ಕೊಟ್ಟಿದ್ದಾರೆ. ಸೊ ನಮಗೆ ವಕ್ರೀಭವನ ಸೂಚ್ಯಾಂಕ ಗೊತ್ತಿರಬೇಕು, ಸ್ನೆಲ್ಸ್ನ ಗೊತ್ತಿರಬೇಕು ಮಕ್ಕಳ. ಸೊ ಸ್ಥಿರಾಂಕ is equal to ಗಾಳಿಯಲ್ಲಿ ಬೆಳಕಿನ ವೇಗ by sine I by sine R, ಓಕೆನಾ? ಸೊ ಹಾಗಾಗಿ ಬೆಂಜಿನಲ್ಲಿ ಬೆಳಕಿನ ವೇಗ. ಸೊ ಈಗ ನಮಗೆ NM is equal to C by V. So ಗಾಳಿಯಲ್ಲಿ ಬೆಳಕಿನ ವೇಗ 3 into 10 to the power of 8 meter per second. So ಬೆಂಜಿನಲ್ಲಿ ಬೆಳಕಿನ ವೇಗ ಗೊತ್ತಿಲ್ಲ, ಹಾಗೆ ಬರ್ಕೊಳ್ಳೋಣ. ಸೊ ಹಾಗಾಗಿ ಇದನ್ನು ಓರೆ ಗುಣಾಕಾರ ಮಾಡ್ಕೊಂಡಾಗ ಏನಾಗುತ್ತೆ, 1.50 ಇಂಟು ಬೆಂಜಿನಲ್ಲಿ ಬೆಳಕಿನ ವೇಗ is equal to 3 into 10 to the power of 18. So ಬೆಂಜಿನಲ್ಲಿ ಬೆಳಕಿನ ವೇಗ is equal to 3 into 10 to the power of 8 by 1.50. So ಅದನ್ನು ಕ್ಯಾಲ್ಕುಲೇಟ್ ಮಾಡಿದರೆ 2 into 10 to the power of 8 meter per second ಬರುತ್ತೆ. ಸೊ ಹಾಗಾಗಿ ನೀವು ಆ ಸೂಚ್ಯಾಂಕನೂ ಗೊತ್ತಿರಲಿ, sine I by sine R. So ಹಾಗಾಗಿ ಆ ರೀತಿ ಲೆಕ್ಕಗಳನ್ನು ಮಾಡ್ಬೋದು. ನೆಕ್ಸ್ಟ್ ಸೇಮ್ ನೋಡಿ, ಇದೇ ರೀತಿ ಲೆಕ್ಕಗಳೇ ನಿಮ್ಗೆ ಹೆಚ್ಚು ಕೇಳ್ತಾರೆ. ನಿಮ್ನ ಮಸೂರದಲ್ಲಿ ಸಂಗಮ ದೂರವು 12 ಸೆಂಟಿಮೀಟರ್ ಇದೆ. ಪ್ರತಿಬಿಂಬ 9 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಎಷ್ಟು ದೂರದಲ್ಲಿ ಇಡಬೇಕು? ಎಫ್ ಗೊತ್ತಿದೆ, ವಿ ಗೊತ್ತಿದೆ, ಯು ಕಂಡುಹಿಡಬೇಕು. ಮಸೂರದ ಸೂತ್ರ as usual 1 by V minus 1 by U is equal to 1 by F. ಈ ಸೂತ್ರಕ್ಕೆ ಎಲ್ಲ ಬೆಲೆಗಳನ್ನು ಹಾಕಿ ಕಂಡುಹಿಡಿದ್ರೆ ನಿಮಗೆ 2 ಅಂಕ ಸಿಗ್ತದೆ ಮಕ್ಕಳ. ಕೆಲವು ಬಾರಿ 2ಕ್ಕೂ ಕೇಳ್ತಾರೆ, ಕೆಲವು ಬಾರಿ 3 ಅಂಕಕ್ಕೂ ಕೇಳ್ತಾರೆ. ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೋಡಿ, ಸೇಮ್ ನಿಮಗೆ ಇಲ್ಲಿ ನಾನು ಲೆಕ್ಕವನ್ನು ಏನು ಇದನ್ನು 2020ರಲ್ಲಿ ಕೇಳಿದ್ದಾರೆ, 3 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ ಈ ಲೆಕ್ಕವನ್ನು. ಸೊ ಈ ಲೆಕ್ಕದಲ್ಲಿ ಏನು ದರ್ಪಣದ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ ಪ್ರತಿಬಿಂಬದ ದೂರವನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಕೇಳಿದ್ದಾರೆ. ಸಂಗಮ ದೂರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ವಸ್ತುವು ದರ್ಪಣದಿಂದ 18 ಸೆಂಟಿಮೀಟರ್ ದೂರದಲ್ಲಿದೆ. ಸೊ ಹಾಗಾಗಿ ಯು ಕೊಟ್ಟಿದ್ದಾರೆ, ಎಫ್ ಗೊತ್ತಿದೆ, ಯು ಗೊತ್ತಿದೆ. ಸೊ ದರ್ಪಣದ ಸೂತ್ರಕ್ಕೆ ಹಾಕಿದ್ರೆ 1 by F is equal to 1 by V plus 1 by U ಆಗುತ್ತೆ. ಸೊ ಹಾಗಾಗಿ 1 by V is equal to 1 by F minus 1 by U. So ಸೂತ್ರಕ್ಕೆ ಎಲ್ಲ ಬೆಲೆನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ವಿ ಬೆಲೆ ಗೊತ್ತಾಗುತ್ತೆ. ವರ್ಧನೆ ಕಂಡುಹಿಡಿಲಿಕ್ಕೆ ಸೂತ್ರ ನಮಗೆ ಗೊತ್ತಿದೆ, ಮೈನಸ್ ವಿ ಬೈ you ಆಗುತ್ತೆ. ಸೊ ಹಾಗಾಗಿ -2 ಬರುತ್ತೆ. ಸೊ ಪ್ರತಿಬಿಂಬ ತಲೆ ಕೆಳಕಾಗಿ ಸತ್ಯ ಪ್ರತಿಬಿಂಬ ಮತ್ತು ದೊಡ್ಡದು. ಸೊ ಹಾಗಾಗಿ ಬೆಳಕಿನ ಮೇಲೆ ಎಲ್ಲ ರೀತಿಯ ಲೆಕ್ಕಗಳನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಒಟ್ಟಾರೆ ಮಕ್ಕಳ, ನಿಮಗೆ ಬೆಳಕಿನಿಂದ ಮಸೂರದ ಮೇಲೆ ಮತ್ತು ದರ್ಪಣದ ಮೇಲೆ ಲೆಕ್ಕಗಳು ಬಂದೇ ಬರ್ತವೆ. ವರ್ಧನೆ ಕೇಳ್ಬೋದು, ಅಥವಾ ಸೂಚ್ಯಾಂಕ, ಇದು ವಕ್ರೀಭವನ ಸೂಚ್ಯಾಂಕ ಕಂಡುಹಿಡಿ ಕೇಳ್ಬೋದು. Sine I by sine R ಸೂತ್ರ ಬಳಸ್ಕೊಂಡ್ರೂ ಆಗುತ್ತೆ. ಮತ್ತು ಮಸೂರದ ಸೂತ್ರ ಮಸೂರದ ಸಾಮರ್ಥ್ಯವನ್ನು ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಸಾಮರ್ಥ್ಯಕ್ಕೆ ಸೂತ್ರ P is equal to 1 by F ಇದೆ, ಆ ಸೂತ್ರ ನೆನ್ಪಿಟ್ಕೊಂಡಿರಿ. ಮತ್ತು F is equal to 1 by R. So ಆ ವಕ್ರತಾ ತ್ರಿಜ್ಯ ಮತ್ತು ಸಂಗಮ ದೂರದ ರಿಲೇಷನ್ಶಿಪ್ ಇದೆ. ಸೊ ಆ ಲೆಕ್ಕಗಳನ್ನು ನೆನ್ಪಿಟ್ಕೊಂಡಿರಿ, ಸೂತ್ರವನ್ನು, ಅದು ಈಸಿಯಾಗಿ ನೀವು ಮಾಡ್ಬೋದು. ನೆಕ್ಸ್ಟ್ ವಿದ್ಯುತ್ ಶಕ್ತಿ ಪಾಠಕ್ಕೆ ಬಂದರೆ ಇಲ್ಲಿ ನಮಗೆ ಓಮ್ಸ್ನ ಲಾ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಅದೇ ರೀತಿ ಜೌಲ್ನ ಉಷ್ಣೋತ್ಪಾದನಾ ನಿಯಮ, ಸಮಾಂತರ ಜೋಡಣೆ ಮತ್ತು ಸರಳೀಕೃತ ಜೋಡಣೆ ಮೇಲೆ ಲೆಕ್ಕ ಕೇಳ್ತಾರೆ. ಹಾಗಾಗಿ ಅಭ್ಯಾಸ ಮಾಡಿ. ಸೊ ಈಗ ನಾವು ನೋಡೋಣ ಆ ಪಾಠದಿಂದ. ವಿದ್ಯುತ್ ಮಂಡಲದಲ್ಲಿ 50 ಓಮ್ ರೋಧವಿರುವ ಒಂದು ವಿದ್ಯುತ್ ಬಲ್ಬನ್ನು 10 ವ್ಯಾಟ್ ಬ್ಯಾಟ್ರಿಗೆ ಸಂಪರ್ಕಿಸಲಾಗಿದೆ. ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಆರ್ ಕೊಟ್ಟಿದ್ದಾರೆ 50 ಓಮ್, ವಿನು ಕೊಟ್ಟಿದ್ದಾರೆ 10 ವ್ಯಾಟ್. ಮತ್ತು ಕಂಡುಹಿಡಿಬೇಕಾಗಿರೋದೇನು? ವಿದ್ಯುತ್ ಪ್ರವಾಹ ಐ ಕಂಡುಹಿಡಿಬೇಕು, ಬಲ್ಬ್ನ ಸಾಮರ್ಥ್ಯ ಪಿ ಕಂಡುಹಿಡಿಬೇಕು. ಸೊ ಇಲ್ಲಿ ನಾವು ಓಮ್ಸ್ನ ಸೂತ್ರವನ್ನೇ ಬಳಸಬೇಕಾಗುತ್ತೆ, V is equal to I R. So ನಾವು ಕಂಡುಹಿಡಿಬೇಕಾಗಿರೋದು ಐ, ಹಾಗಾಗಿ ವಿ ಬೈ ಆರ್ ಆಗುತ್ತೆ. ಸೊ 10/50 ಮಾಡಿದರೆ 0.2 ಆಂಪಿಯರ್. ಸೊ ಇಲ್ಲಿಗೆ ನಮಗೆ ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ 0.2 ಆಂಪಿಯರ್ ಬಂತು. ಸೊ ಸಾಮರ್ಥ್ಯ ಕಂಡುಹಿಡಿಲಿಕ್ಕೂ ಹೇಳಿದ್ದಾರೆ P is equal to V into I. V ಅಂದರೆ 10, ಐ ಅಂದರೆ 0.2, ಮಲ್ಟಿಪ್ಲೈ ಮಾಡಿದರೆ 2 ವ್ಯಾಟ್ ಬರುತ್ತೆ. ಹಾಗಾಗಿ ಬಲ್ಬ್ನ ಸಾಮರ್ಥ್ಯ 2 ವ್ಯಾಟ್, ಬಲ್ಬಲ್ಲಿ ಹರಿಯುತ್ತಿರುವ ವಿದ್ಯುತ್ ಪ್ರವಾಹ 0.2 ಆಂಪಿಯರ್. ಇಷ್ಟು ಮಾಡಬೇಕಾಗುತ್ತೆ. ನೆಕ್ಸ್ಟ್, ಕೊಟ್ಟಿರುವ ವಿದ್ಯುತ್ ಮಂಡಲದ ಚಿತ್ರವನ್ನು ಗಮನಿಸಿ ವಿದ್ಯುತ್ ಮಂಡಲದ ಒಟ್ಟು ರೋಧ ಮತ್ತು ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹ ಲೆಕ್ಕ ಮಾಡಿ. ಮಕ್ಕಳ ಇಲ್ಲಿ ನೋಡಿ, ವಿ ಕೊಟ್ಟಿದ್ದಾರೆ 24 ವೋಲ್ಟ್. ಇಲ್ಲಿ 3 ರೋಧ ಕೊಟ್ಟಿದ್ದಾರೆ. ಒಂದು ರೋಧ ಸರಳೀಕೃತದಲ್ಲಿದೆ, ಈ ಎರಡು ರೋಧಗಳು ಸಮಾಂತರದಲ್ಲಿದೆ. ಸೊ ಫಸ್ಟ್ ನಾವು ಈ ಸಮಾಂತರ ಜೋಡಣೆಯಲ್ಲಿರುವುದನ್ನು ನಾವು ಲೆಕ್ಕಾಚಾರ ಮಾಡ್ಕೋಬೇಕು, ಆ ನಂತರ ಸರಳೀಕೃತಕ್ಕೆ ನಾವು ಹೋಗ್ಬೇಕಾಗತ್ತೆ. ಓಕೆನಾ? ಸೊ ಹಾಗಾಗಿ ಫಸ್ಟ್ ಬರ್ಕೊಳ್ಳೋಣ. R1 5 ohm, R2 4 ohm, R3 12 ohm, V ಕೊಟ್ಟಿದ್ದಾರೆ. ಸೊ ಒಟ್ಟು ರೋಧ RTಯನ್ನು ಕಂಡುಹಿಡಿಬೇಕು, ಟೋಟಲ್ ರೆಸಿಸ್ಟೆನ್ಸ್. ಸೊ I ಗೊತ್ತಿಲ್ಲ. ಸೊ ಫಸ್ಟ್ ಮಂಡಲದ ಒಟ್ಟು ರೋಧ ಕಂಡುಹಿಡಿಬೇಕು ಅಂತ ಹೇಳಿದ್ರೆ RT is equal to R1 ಹಾಗೆ ಇಟ್ಕೊಳ್ಳೋಣ, R1 plus 1 by R2 plus 1 by R3. So ಇಲ್ಲಿ ನಾವು ಪ್ಯಾರಲಲ್ ಸರಳೀಕೃತಕ್ಕೆ ಇಲ್ಲಿ R1 ಪಕ್ಕದಲ್ಲಿ ಬರ್ಕೊಂಡಿದ್ದೀವಿ. ಇದು ಸಮಾಂತರ ಜೋಡಣೆಯ ಸೂತ್ರ. So R1 by R2 ಸೊ ಇಲ್ಲಿ ನಾವು ಲಸಹ ತೆಗೆದುಕೊಂಡು ಮಾಡ್ಬೋದು, R2 ಈ ಥರ ಮಾಡಿದರೆ, ಅಥವಾ ಡೈರೆಕ್ಟಾಗಿ ನೀವು ವ್ಯಾಲ್ಯೂಸನ್ನೇ ಬರ್ಕೋಬೋದು ಮಕ್ಕಳೇ, ಹೀಗೇ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಬರ್ಕೊಂಡು 1/4 ಪ್ಲಸ್ 1/12 ಅಂತ ತಗೊಂಡು ಮಾಡ್ಕೊಬೋದು, LCM ಅನ್ನು ತೆಗೆದುಕೊಂಡು. ಸೊ ಅದನ್ನೇ ಮುಂದೆ ಮಾಡಿದ್ದಾರೆ. ಸೊ ಅಲ್ಲಿಗೆ ಏನಾಗುತ್ತೆ ಅಂತ ಹೇಳಿದ್ರೆ 16 ಆಗುತ್ತೆ. ಸೊ 16 LCM ತಗೊಂಡ್ರೆ 4 ಮತ್ತು 12ಕ್ಕೆ LCM ಅನ್ನು ತೆಗೆದುಕೊಂಡ್ರೆ ನಮಗೆ ಬರುವಂಥದ್ದು 16 ಆಗುತ್ತೆ. ಸೊ ಹಾಗಾಗಿ 48/16. ಸೊ ಕ್ಯಾನ್ಸಲ್ ಆಗುತ್ತೆ, 3 ಬರುತ್ತೆ. ಸೊ ಹಾಗಾಗಿ 5 ಪ್ಲಸ್ 3 ಮಾಡಿದ್ರೆ 8 ಓಮ್ ಆಗುತ್ತೆ. ಸೊ ಒಟ್ಟು ರೋಧ 8 ಓಮು. ಸೊ ಹರಿಯುತ್ತಿರುವ ವಿದ್ಯುತ್ ಪ್ರವಾಹ I is equals to V by R ಆಗುತ್ತೆ. ಸೊ 24/8 ಮಾಡಿದ್ರೆ 3 ಆಂಪಿಯರ್ ಕರೆಂಟಲ್ಲಿ ಫ್ಲೋ ಆಗ್ತಾ ಇರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಇಲ್ಲಿ ನೋಡಿ ಮಕ್ಕಳೇ, ಎರಡು ಲೆಕ್ಕ ಕೇಳಿದ್ದಾರೆ. ಆಪ್ಷನ್ ಇದೆ 2023 ಲಾಸ್ಟ್ ಇಯರ್ ಕೇಳಿರುವಂಥದ್ದು. 5 ಓಮ್ ರೋಧಕದಲ್ಲಿ ಪ್ರತಿ 2 ಸೆಕೆಂಡಿಗೆ 1000 ಜೌಲ್ ಉಷ್ಣಶಕ್ತಿ ಉತ್ಪಾದನೆ ಆಗ್ತಾ ಇದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ. ಫಸ್ಟ್ ನಾವು ಮೊದಲನೇದಕ್ಕೆ ಟ್ರೈ ಮಾಡೋಣ. ಸೊ ಇಲ್ಲಿ ನೋಡಿ, ಹೆಚ್ ಕೊಟ್ಟಿದ್ದಾರೆ ಅಲ್ಲಿ 1000 ಜೌಲ್, ರೋಧನು ಕೊಟ್ಟಿದ್ದಾರೆ 5 ಓಮ್, ಟಿ ಕೊಟ್ಟಿದ್ದಾರೆ 2 ಸೆಕೆಂಡ್, ಹೌದಲ್ಲ? ಸೊ ವಿ ಅನ್ನ ಕಂಡುಹಿಡಿಬೇಕು. ನೋಡಿ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. 5 ಓಮ್ ರೋಧಕದಲ್ಲಿ ಪ್ರತಿ 2 ಸೆಕೆಂಡಿಗೆ 1000 ಜೌಲ್ ಉಷ್ಣ ಉತ್ಪತ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಎಚ್ ಆರ್ ಟಿ ಕೊಟ್ಟಿದ್ದಾರೆ, ವಿ ಕಂಡುಹಿಡಿಬೇಕು. So H is equals to I square by R T, ಹೌದಾ? So I is equal to I ಗೊತ್ತಿಲ್ಲ, ಫಸ್ಟ್ I ಕಂಡುಹಿಡಿಯೋಣ. I is equal to square root of H by R T ಆಗುತ್ತೆ. ಯಾಕೆಂದರೆ ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಈ ಕಡೆಗೆ ಸ್ಕ್ವೇರ್ ರೂಟು ಶಿಫ್ಟ್ ಆಗುತ್ತೆ. ಸೊ ಹಾಗಾಗಿ 1000 ಡಿವೈಡೆಡ್ ಬೈ 5 ಇಂಟು 2 ಮಾಡಿದ್ರೆ, ಕ್ಯಾನ್ಸಲ್ ಎಲ್ಲ ಮಾಡಿದ್ರೆ 100 ಬರುತ್ತೆ. Square root of 100 is nothing but I is equal to 10 amps ಆಯಿತು. ಸೊ ಈಗ ನನಗೆ ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಬೋದು. So V is equals to I by I into R ಆಗುತ್ತೆ. ಸೊ 10 ಇಂಟು 5 ಮಾಡಿದ್ರೆ 50 ಆ್ಯಮ್ಸ್, 50 ವೋಲ್ಟ್ ಆಗುತ್ತೆ. ಸೊ ಈ ರೀತಿಯ ಲೆಕ್ಕವನ್ನು ಮಾಡಿ. ನೆಕ್ಸ್ಟ್ ಇನ್ನೊಂದು ಲೆಕ್ಕ ಕೇಳಿದರೆ ಅದಕ್ಕೆ ಇದಾಗಿ, ಉದ್ದ ಎಲ್ ಮತ್ತು ಅಡ್ಡ ಕೊಯ್ದದ ವಿಸ್ತೀರ್ಣ ಎ ಇರುವ ವಾಹಕ ತಂತಿಯ ರೋಧ 4 ಓಮ್ ಆಗಿದೆ. ಅದೇ ರೀತಿ ಇನ್ನೊಂದು ವಾಹಕ ತಂತಿಯ ಉದ್ದ ಅರ್ಧ ಮತ್ತು ಅದರ ಅಡ್ಡ ಕೊಯ್ದು ವಿಸ್ತೀರ್ಣ 2 ಆ್ಯಮ್ಸ್ ಆದಾಗ ರೋಧಕವನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ನಮಗೆ R1 ಕೊಟ್ಟಿದ್ದಾರೆ. ಮೊದಲನೇ ತಂತಿ R1 is equal to rho into L by A. So ಅದು ಸೂತ್ರ. R1 4 ohm ಕೊಟ್ಟಿದ್ದಾರೆ. ಹಾಗಾಗಿ ಎರಡನೇ ತಂತಿ ಏನಾಗಿದೆ, ಅರ್ಧ ಅಂತ ಕೊಟ್ಟಿದ್ದಾರೆ, ಲೆಂತ್ ಅರ್ಧ ಆಗಿದೆ. ಹಾಗಾಗಿ R2 is equal to rho into L by 2 divided by 2A ಆಗುತ್ತೆ. ಸೊ ಹಾಗಾಗಿ ನಾವು ಅದನ್ನು ಎಲ್ಲನೂ ಸಿಂಪ್ಲಿಫೈ ಮಾಡಿದ್ರೆ 1/4 into rho into L by A. Rho into L by ಅಂದರೆ 4 ವೋಲ್ಟ್ 4 ಓಮ್ಸ್ ಆಗುತ್ತೆ. ಹಾಗಾಗಿ 1/4 ಇಂಟು 4 ಮಾಡಿದ್ರೆ 4 4 ಕ್ಯಾನ್ಸಲ್ ಆದರೆ 1 ಓಮ್ ಬರುತ್ತೆ. ಸೊ ಹಾಗಾಗಿ ನಾವು ಆ ರೀತಿಯ ಲೆಕ್ಕಗಳನ್ನು ಮಾಡಬೇಕಾಗುತ್ತೆ. ಮತ್ತು ಲಾಸ್ಟ್ ಇಯರ್ ಫೈನಲ್ ಎಕ್ಸಾಮಲ್ಲಿ ಕೇಳಿರೋ ಲೆಕ್ಕ ನೋಡೋಣ. ರೋಧಕಗಳಾದ R1, R2 ಮತ್ತು R3ಗಳನ್ನು ಬೆಲೆಗಳು ಕ್ರಮವಾಗಿ 10 ಓಮ್, 20 ಓಮ್, 60 ಓಮ್. ಅವುಗಳನ್ನು 24 ವೋಲ್ಟ್ ವಿಭವ ಇರುವ ಒಂದು ಬ್ಯಾಟ್ರಿಗೆ ಸಮಾಂತರವಾಗಿ ಒಂದು ವಿದ್ಯುತ್ ಮಂಡಲದಲ್ಲಿ ಜೋಡಿಸಿದೆ. ಹಾಗಾದರೆ ಕೆಳಗಿನವುಗಳನ್ನು ಲೆಕ್ಕಾಚಾರ ಮಾಡಿ.
ಒಟ್ಟು ವಿದ್ಯುತ್ ಪ್ರವಾಹ ಎಷ್ಟು ಹರಿತಾ ಇದೆ, ಒಟ್ಟು ವಿದ್ಯುತ್ ಪ್ರವಾಹ, ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ಒಟ್ಟು ರೋಧ. ಸೊ ಇವನ್ನ ಸಮಾಂತರವಾಗಿ ಜೋಡಿಸಿರೋದ್ರಿಂದ ಮಕ್ಕಳ ಪ್ರತಿಯೊಂದರಲ್ಲೂ ಕರೆಂಟ್ ವೇರಿಯೇಷನ್ ಆಗುತ್ತೆ. ಯಾಕೆಂದರೆ ಸಮಾಂತರ ಜೋಡಣೆಗೆ ಬಂದಾಗ ಪ್ರತಿಯೊಂದು ಉಪಕರಣಗಳಲ್ಲಿ ಅಥವಾ ಪ್ರತಿಯೊಂದು ರೋಧಗಳಲ್ಲಿ ಬೇರೆ ಬೇರೆ ವಿದ್ಯುತ್ ಪ್ರವಾಹ ಹರಿತಾ ಇರುತ್ತೆ. ಹಾಗಾಗಿ ಫಸ್ಟ್ ನಾವು ಅದನ್ನು ಕಂಡುಹಿಡಿಬೇಕು. ಸೊ ಹಾಗಾಗಿ ಫಸ್ಟು I1 ಕಂಡುಹಿಡಿಯೋಣ. I1 is equal to V by R1. So 24 by 10 ಮಾಡಿದ್ರೆ 2.4 ಆ್ಯಂಪಿಯರ್ ಬರುತ್ತೆ. I2 ಮಾಡೋದಾದರೆ V by R2 ಮಾಡ್ಕೋಬೇಕು, 24 ಬೈ 20. ಯಾಕೆಂದರೆ ಇಲ್ಲಿ ವಿಭವಾಂತರ ಎಲ್ಲಕ್ಕೂ ಸಮನಾಗಿರ್ತದೆ, ಆದರೆ ಕರೆಂಟ್ ಬೇರೆ ಬೇರೆ ಆಗ್ತಾ ಇರುತ್ತೆ. ಸೊ 1.2 ಆ್ಯಂಪಿಯರ್ ಬಂತು. I3 V by R3 ಮಾಡಿದ್ರೆ 0.4 ಆ್ಯಂಪ್ಸ್ ಆಯಿತು. ಸೊ ಈಗ ಅವರು ಎರಡನೇದೇನು ಕೇಳಿದ್ರೆ ಒಟ್ಟು ವಿದ್ಯುತ್ ಪ್ರವಾಹ. So I is equal to I1 plus I2 plus I3 ಅಷ್ಟು ಮಾಡಿದ್ರೆ 4 ಆ್ಯಂಪಿಯರ್ ಬಂತು. ಮಂಡಲದ ಒಟ್ಟು ರೋಧ ಅಂತ ಕೇಳಿದರೆ ಇವನ ಸಮಾಂತರ ಜೋಡಣೆಯಲ್ಲಿ ಮಾಡಿರೋದ್ರಿಂದ 1 by RP is equal to 1 by 10 plus 1 by 20 plus 1 by 60. So ಅವೆಲ್ಲವನ್ನು ತೆಗೆದುಕೊಂಡ್ರೆ ನಮಗೆ LCM ಅನ್ನು ತೆಗೆದುಕೊಂಡ್ರೆ ನಿಮಗೆ 60 ಬರುತ್ತೆ. ಸೊ 60 ಡಿವೈಡ್ 10 ಬೈ 60 ಆಗುತ್ತೆ. ಸೊ ಈ 0 0 ಕ್ಯಾನ್ಸಲ್ ಆದರೆ 1 by 6. So RP is equal to 6 ohm ಆಗುತ್ತೆ. ಸೊ ಈ ರೀತಿ ಲೆಕ್ಕಗಳನ್ನು ಮಕ್ಕಳ ಈ ಪಾಠದಿಂದ ಅಭ್ಯಾಸ ಮಾಡಿ. ಜೌಲ್ನ ಉಷ್ಣೋತ್ಪಾದನೆ ಮೇಲೆ ಲೆಕ್ಕ ಕೇಳ್ತಾರೆ, ಓಮ್ಸ್ನ ನಿಯಮದ ಮೇಲೆ ಲೆಕ್ಕ ಇರ್ತದೆ, ಅದೇ ರೀತಿ ಸಾಮರ್ಥ್ಯದ ಮೇಲೆ ಲೆಕ್ಕ ಇರುತ್ತೆ. ಅದೇ ರೀತಿ ಈ ಒಂದು ಸರಳೀಕೃತ ಜೋಡಣೆ ಮತ್ತು ಸಮಾಂತರ ಜೋಡಣೆ ಎರಡರ ಮೇಲೂ ಲೆಕ್ಕಗಳಿರ್ತವೆ. ಸೂತ್ರಗಳನ್ನು ಕಲ್ತ್ಕೊಳ್ಳಿ. ಈಗ ಸರಳೀಕೃತ ಅಂತ ಬಂದರೆ RS is equal to R1 plus R2 plus R3. But ಇದಕ್ಕೆ ಬಂದಾಗ ನಮಗೆ 1 by RP is equal to 1 by R1 plus 1 by R2 plus 1 by R3 ಆಗುತ್ತೆ. ಹಾಗಾಗಿ ಎಲ್ಲ ರೀತಿ ಲೆಕ್ಕಗಳನ್ನು ಅಭ್ಯಾಸ ಮಾಡಿ ನಿಮ್ಮ ಪರೀಕ್ಷೆಯಲ್ಲಿ ನೀವು ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ. ಪ್ರಾಬ್ಲಮ್ಸ್ ಬಂದೇ ಬರ್ತವೆ ನಿಮಗೆ. ಎಲ್ಲ ರೀತಿಯ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿ. ಎಲ್ಲ ರೀತಿ ಪ್ರಾಬ್ಲಮ್ಸು ನಿಮ್ಮ ಹತ್ರ ಹೇಳಿದ್ದೀನಿ, ಡಿಸ್ಕಷನ್ ಮಾಡಿದ್ದೀನಿ. ಇದಿಷ್ಟು ನಿಮಗೆ ಸಾಕು. ಈ ಟೈಪ್ಸಲ್ಲಿ ಲೆಕ್ಕಗಳನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.